ಜಿಲ್ಲಾ ಕೇಂದ್ರ ಮಡಿಕೇರಿಯಲ್ಲಿ ಹದಗೆಟ್ಟ ರಸ್ತೆಗಳು ನಗರಸಭೆ ಮತ್ತು ಜಿಲ್ಲಾ ನಗರಾಭಿವೃದ್ಧಿ ಕೋಶದ ಅಸಡ್ಡೆಯನ್ನು ಎತ್ತಿ ತೋರಿಸುತ್ತಿವೆ. ನಗರೋತ್ಥಾನ ಯೋಜನೆಯಡಿ ಕ್ರಿಯಾಯೋಜನೆಗೆ ಸೇರಿರುವ ಅನೇಕ ರಸ್ತೆಗಳು ಈ ವರ್ಷ ದುರಸ್ತಿ ಕಾಣುವ ಭಾಗ್ಯವಿಲ್ಲ. ಕಾರಣ, ಗುತ್ತಿಗೆದಾರರೇ ಅಧಿಕಾರಿಗಳನ್ನು ಸತಾಯಿಸುತ್ತಿದ್ದಾರೆ. ನಗರೋತ್ಥಾನ ಯೋಜನೆಯಡಿ ಹದಿಮೂರು ಕೋಟಿ ವೆಚ್ಚದಲ್ಲಿ ರಸ್ತೆಗಳಿಗೆ ಕಾಯಕಲ್ಪ ನೀಡಬೇಕಿತ್ತು. ಇದರ ಗುತ್ತಿಗೆಯನ್ನು ಮೈಸೂರಿನ ಕೃಷ್ಣರಾಜು ಎಂಬುವರು ಪಡೆದುಕೊಂಡಿದ್ದಾರೆ. ಗುತ್ತಿಗೆದಾರರ ನಿರ್ಲಕ್ಷ್ಯ ಮತ್ತು ಅಧಿಕಾರಿಗಳ ಉಪೇಕ್ಷೆಗೆ ಒಂದು ಸಣ್ಣ ಉದಾಹರಣೆ ಗೌಳಿಬೀದಿ ರಸ್ತೆಯ ಕರ್ಮಕಾಂಡ. ಕಳೆದ ಮಳೆಗಾಲದಲ್ಲಿ ತರಾತುರಿಯಿಂದ ಗೌಳಿಬೀದಿ ರಸ್ತೆಗೆ ಡಾಮರು ಹಾಕಲಾಗಿತ್ತು. ಮಳೆಯಲ್ಲೇ ಡಾಮರು ಹಾಕಿದ್ದರಿಂದ ನಾಗರಿಕರ ಆಕ್ರೋಶಕ್ಕೂ ಕಾರಣವಾಗಿತ್ತು. ಕೂಡಲೇ ಎಚ್ಚೆತ್ತ ಗುತ್ತಿಗೆದಾರರು ರಸ್ತೆಯನ್ನೇ ಕೆರೆದು ಡಾಮರನ್ನು ತೆರವುಗೊಳಿಸಿದರು. ಪರಿಣಾಮವಾಗಿ ರಸ್ತೆಯು ತೀವ್ರವಾಗಿ ಹದಗೆಟ್ಟಿತು. ಇದಾಗಿ ತಿಂಗಳುಗಳೇ ಕಳೆದಿವೆ. ಬಿಸಿಲು ಮರೆಯಾಗಿದೆ. ಅಕಾಲಿಕ ಮಳೆಯೂ ಸುರಿದಿದೆ. ಆದರೆ ಗೌಳಿಬೀದಿ ರಸ್ತೆ ಇನ್ನಷ್ಟು ಕುಲಗೆಟ್ಟಿದೆಯೇ ಹೊರತು ಅಧಿಕಾರಿಗಳಾಗಲಿ ಗುತ್ತಿಗೆದಾರರಾಗಲಿ ಜನರ ಸಮಸ್ಯೆ ಬಗ್ಗೆ ತಲೆಕೆಡಿಸಿಕೊಳ್ಳುತ್ತಿಲ್ಲ. ಕನ್ನಂಡಬಾಣೆ ರಸ್ತೆಗೂ ಇದೇ ಪರಿಸ್ಥಿತಿ ಒದಗಿ ಬಂದಿದೆ. ಈ ಬಗ್ಗೆ ಕೇಳಿದರೆ ಗುತ್ತಿಗೆದಾರರಿಗೆ ನೋಟಿಸ್ ಕೊಟ್ಟಿದ್ದೇವೆ, ಆದರೆ ಗುತ್ತಿಗೆ ಅವಧಿ ನವೆಂಬರ್ ಹದಿನಾಲ್ಕರವರೆಗೂ ಇದೆ ಎಂದು ನಗರೋತ್ಥಾನ ಇಂಜಿನಿಯರ್ ಹೇಮಂತ್ ಹೇಳುತ್ತಾರೆ. ನಿಗದಿತ ಅವಧಿಯಲ್ಲಿ ಕಾಮಗಾರಿ ಮುಗಿಸುವುದಾಗಿ ಗುತ್ತಿಗೆದಾರರು ಹೇಳುತ್ತಿದ್ದಾರೆ. ತಪ್ಪಿದರೆ ಪೆನಾಲ್ಟಿ ವಿಧಿಸುವ ಅವಕಾಶವಿದೆ ಎನ್ನುತ್ತಾರೆ ಹೇಮಂತ್.
ಅವರೆಲ್ಲ ಕಾಂಟ್ಯಾಕ್ಟಲ್ಲಿದ್ದಾರೆ. ಜೊತೆಲಿ ಅವರು ಇಲ್ಲಿ ಬಂದು ಈವನ್ ಮಿನಿಸ್ಟರ್ಸ್ ಅವರು ಬಂದಿದ್ದಾಗ, ನಮ್ಮ ಇವರು ಬಂದಿದ್ದಾರೆ, ಪೌರಾಡಳಿತ ಸಚಿವರು ಬಂದಿದ್ದಾಗ ಕೂಡ ನಾವು ಅವ್ರನ್ನ ಕರೆಸಿಬಿಟ್ಟು ಈಗ ಅವ್ರಿಗೆ ಫೋನಲ್ಲಿ ಅವ್ರ ಕಾಂಟ್ಯಾಕ್ಟ್ ಮಾಡಿ ಅವ್ರಿಗೂ ಕೆಲಸ ಮಾಡಲಿಕ್ಕೆ ಹೇಳಿದ್ದೀವಿ. ಸ್ಟಾರ್ಟ್ ಮಾಡಿದ್ದು ಸ್ವಲ್ಪ ಮಾಡಲಿಲ್ಲ, ಅರ್ಧ ಇನ್ನೂ ಮಾಡಿ ಆ್ಯಕ್ಚುಲಿ ಒಂದು ten to fifteen percent work ಮಾಡಿರ್ಬೋದು. ಮತ್ತೆ ಅಲ್ಲಿ ಪುನಃ ಸ್ಟಾಪ್ ಮಾಡಿದ್ರು, ಫುಲ್ ಮಾಡಿಲ್ಲ ವರ್ಕ್. ಬರೀ ಹೌದು ಸ್ವಲ್ಪ ವರ್ಕ್ ಮಾಡಿದ್ದಾರೆ, ಸ್ವಲ್ಪ ಡಾಂಬರೀಕರಣ ವರ್ಕ್ಗಳು ಮಾಡಿದ್ದಾರೆ. ಡಾಂಬರೀಕರಣ ಒಂದು ಸ್ವಲ್ಪ ಒಂದು ಎರಡು ರೋಡ್ ಮಾಡಿ ಸ್ಟಾಪ್ ಮಾಡಿದ್ರು. ಇಲ್ಲ, ನೋಟಿಸ್ ಒಂದು ನೋಟಿಸ್ ಇಶ್ಯೂ ಮಾಡಿದ್ದಾರೆ ಮೇಡಮ್, ಒಂದು ನೋಟಿಸ್ ಇಶ್ಯೂ ಮಾಡಿದ್ದಾರೆ. ಒಂದು ಈಗ ಮೇಡಮ್ ಆ್ಯಕ್ಚುಲಿ ಅವರಿಗೆ ನವಂಬರ್ವರೆಗೆ ಟೈಮಿಂಗ್ಸ್ ಇರೋದು. ಅವನು ಹೇಳ್ತಾನೆ ನಮಗೂ ನಾವು ವಿತಿನ್ ಟೈಮಲ್ಲಿ ನಾನು ಮಾಡಿಕೊಡ್ತೀನಿ, ಇಲ್ಲ ಅಂದರೆ ನಾವೇನು ಮಾಡಬೇಕಾಗುತ್ತೆ, ನಾವು ಕಾನೂನು ಪ್ರಕಾರ ಅವರಿಗೆ ಪೆನಾಲ್ಟಿ ಇಂಪೋಸ್ ಮಾಡಬೇಕಾಗುತ್ತೆ. ಅವ್ರು ಏನೋ ಟೈಮಿಂಗ್ಸ್ ಒಳಗಡೆ ಅವನ ಕೆಲಸ ಟೈಮಿಂಗ್ಸ್ ಒಳಗೆ ಅವನ ಕೆಲಸ ಮುಗಿಸಿಲ್ಲ ಅಂದರೆ ಅವನ ಪೆನಾಲ್ಟಿ ಅದು ಎಷ್ಟು ಲೇಟ್ ಆಗುತ್ತೆ ಅಷ್ಟು ಅವನಿಗೆ ಪೆನಾಲ್ಟಿ ಇಂಪೋಸ್ ಆಗುತ್ತೆ.
ಇಲ್ಲ, ಟೈಮ್ ಮುಗಿದ್ಮೇಲೆ ಮಾಡ್ಬೇಕು ನೀವು.
ಸರ್, ನಾವು ಕೆಲಸ ಕೊಟ್ಟಾಗ ಏನು ಮಾಡೋದು, ಒಂದು ಟೋಟಲ್ ಅಂತ ಇದರಲ್ಲಿ ಬ್ಲಾಕ್ ಪೀರಿಯಡಲ್ಲಿ ಕೊಡ್ತೀವಿ. ಇಲ್ಲಿಂದ ಇಲ್ಲಿವರೆಗೆ ಒಂದು ಏಯ್ಟೀನ್ ಮಂತ್ಸ್ ಅಂತ ಟೈಮ್ ಕೊಡ್ತೀವಿ ಅವ್ರಿಗೆ. ಆ ಟೈಮ್ ಕೊಟ್ಟಾಗ ಆ ಟೈಮ್ ಬ್ಲಾಕ್ ಪೀರಿಯಡಲ್ಲಿ ಅವ್ನು ಮಾಡಲೇಬೇಕು. ಅಕಸ್ಮಾತ್ ಮಾಡಲಿಲ್ಲ ಅಂದರೆ ಅವನಿಗೆ ನಾವು ಪೆನಾಲ್ಟಿ ಇಂಪೋಸ್ ಮಾಡ್ಬೋದು.
ಬೇಸಿಗೆ ಅವಧಿಯಲ್ಲಿ ಮಾಡಬೇಕಿದ್ದ ರಸ್ತೆ ಕಾಮಗಾರಿಗಳನ್ನು ಮಳೆಗಾಲದವರೆಗೂ ಮುಂದೂಡುವುದು ಅಧಿಕಾರಿಗಳು ಮತ್ತು ಗುತ್ತಿಗೆದಾರರ ಪ್ರವೃತ್ತಿ. ಮಳೆಗಾಲ ಆರಂಭವಾಗುತ್ತಿರುವಂತೆಯೇ ಮಳೆಯ ನೆಪವೊಡ್ಡಲಾಗುತ್ತದೆ. ನಿರ್ಲಕ್ಷ್ಯ ಎಷ್ಟೊಂದು ಮೇರೆ ಮೀರಿದೆ ಎಂದರೆ ಈ ವರ್ಷ ಚುನಾವಣಾ ನೀತಿ ಸಂಹಿತೆಯನ್ನು ನೆಪಗಳ ಲಿಸ್ಟಿಗೆ ಸೇರಿಸಲಾಗಿದೆ. ಗೌಳಿಬೀದಿ ಮತ್ತು ಕನ್ನಡಬಾಣೆ ರಸ್ತೆಗಳು ನಗರೋತ್ಥಾನ ಕ್ರಿಯಾಯೋಜನೆಯಲ್ಲಿರುವುದರಿಂದ ನಗರಸಭಾ ನಿಧಿಯಲ್ಲಿ ಇವುಗಳನ್ನು ದುರಸ್ತಿ ಮಾಡಲು ಸಾಧ್ಯವಿಲ್ಲ. ಹದಿನೈದನೇ ಹಣಕಾಸು ಯೋಜನೆಯಡಿ ನಗರಸಭೆಗೆ ಅರವತ್ತೆರಡು ಲಕ್ಷ ಬಿಡುಗಡೆಯಾಗಿದ್ದರೂ ಈ ರಸ್ತೆಗಳಿಗೆ ಬಳಸುವಂತಿಲ್ಲ. ಈ ಹಿನ್ನೆಲೆಯಲ್ಲಿ ಗೌಳಿಬೀದಿ ಮತ್ತು ಕನ್ನಡಬಾಣೆ ರಸ್ತೆಗಳಿಗೆ ಸದ್ಯ ಕಾಯಕಲ್ಪ ಸಿಗುವುದು ಅನುಮಾನ.
ಮೂಲಭೂತ ಸೌಲಭ್ಯ ಕಲ್ಪಿಸಬೇಕಾಗಿರುವ ನಗರಸಭೆ ಮತ್ತು ನಗರಾಭಿವೃದ್ಧಿ ಇಲಾಖೆಗಳು ಸಮಯ ಪ್ರಜ್ಞೆಯಿಂದ ಕೆಲಸ ಮಾಡುತ್ತಿಲ್ಲ ಎಂಬುದು ರುಜುವಾತಾಗಿದೆ. ಗುತ್ತಿಗೆದಾರರಿಗೆ ನೋಟಿಸ್ ನೀಡುವುದು, ಕಾರಣ ಕೇಳುವುದು, ಎಚ್ಚರಿಕೆ ನೀಡುವುದು ನಡೆದೇ ಇದೆ. ಕ್ಷೇತ್ರದ ಶಾಸಕರು ಈ ಪ್ರಕರಣದಲ್ಲಿ ಮಧ್ಯಪ್ರವೇಶಿಸಿ ಜನರ ಸಂಕಷ್ಟಕ್ಕೆ ಮಿಡಿಯುವ ಅಗತ್ಯವಿದೆ.